ಈ ಬಾರಿ ದೇಶದಲ್ಲಿ ಯಾವ ಪಕ್ಷ ಅಧಿಕಾರವನ್ನ ಹಿಡಿಯುತ್ತೆ, ಯಾರಿಗೆ ಅಂತ ಅದೃಷ್ಟ ಒಲಿಯುತ್ತೆ, ಈ ಬಾರಿ ಅದೃಷ್ಟ ಲಕ್ಷ್ಮಿ ಯಾರ ಕೈ ಹಿಡಿತಾಳೆ? ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನ ಗೆಲ್ಲುವ ಮುಖಾಂತರ ವಿರೋಧ ಪಕ್ಷಗಳನ್ನ ಧೂಳಿಪಟ ಮಾಡಿ ಅಧಿಕಾರ ಹಿಡಿದ ಮೋದಿ ಅವರು ಈ ಬಾರಿ ಪುನಃ ಅಧಿಕಾರವನ್ನ ಹಿಡಿತಾರ, ಅಥವಾ ಇಡೀ ದೇಶಾದ್ಯಂತ ಸಂಚರಿಸಿ ಪಾದಯಾತ್ರೆಯನ್ನ ಮಾಡುವ ಮುಖಾಂತರ ಜನರಲ್ಲಿ ಒಂದು ಹುರುಪನ್ನು ತುಂಬಿರ್ತಕ್ಕಂಥ, ಒಂದು ಕ್ರೇಜನ್ನ ಮೂಡಿಸಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಈ ಬಾರಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ತಂದು ತಾನು ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗ್ತಾರ? ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ತಲುಪುತ್ತೆ. ಎಸ್ ವೀಕ್ಷಕರೇ, ಈ ಬಾರಿ ಇಂಡಿಯಾದಲ್ಲಿ ಯಾವ, ಭಾರತದಲ್ಲಿ ಯಾವ ಒಕ್ಕೂಟಗಳು ಅಧಿಕಾರವನ್ನ ಮಾಡ್ತವೆ, ಯಾವುದೇ ಪಕ್ಷ ಕೂಡ ಇಂಡಿಪೆಂಡೆಂಟ್ ಆಗಿ ಗೆಲ್ಲಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದೆ ಸಮೀಕ್ಷೆಗಳು. ಭಾರತೀಯ ಜನತಾ ಪಕ್ಷ ಕೂಡ ಇಂಡಿಪೆಂಡೆಂಟ್ ಆಗಿ ಗೆಲುವನ್ನು ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಕಾಂಗ್ರೆಸ್ ಕೂಡ ಇಂಡಿಪೆಂಡೆಂಟ್ ಆಗಿ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದೆ. ಹಾಗಾದ್ರೆ ಈ ಬಾರಿ ಯಾರು ಅಧಿಕಾರಕ್ಕೆ ಬರ್ತಾರೆ, ಯಾರಿಗೆ ಹೆಚ್ಚು ಸ್ಥಾನಗಳು ಸಿಗ್ತವೆ ಅಂದ್ರೆ ಈ ಒಂದು ಸಮೀಕ್ಷೆಯ ಪ್ರಕಾರ, ಈ ಒಂದು ಏನು ಪ್ರೆಡಿಕ್ಟ್ ಮಾಡಿದ್ದಾರೆ ಆ ಒಂದು ಪ್ರೆಡಿಕ್ಟ್ ಪ್ರಕಾರ ಭಾರತದಲ್ಲಿ ಈ ಬಾರಿ ಅತಂತ್ರ ಲೋಕಸಭೆ ನಿರ್ಮಾಣ ಆಗುತ್ತೆ. ಏನಂದ್ರೆ ಪಕ್ಷಗಳಲ್ಲ, ಒಕ್ಕೂಟಗಳನ್ನು ಏನ್ ಮಾಡ್ಕೊಂಡಿದ್ದಾರೆ, ಆ ಒಕ್ಕೂಟಗಳು ಕೂಡ ಈ ಬಾರಿ ಅಧಿಕಾರವನ್ನು ಹಿಡಿಲಿಕ್ಕೆ ಸಾಧ್ಯ ಇಲ್ಲ. ಒಕ್ಕೂಟಗಳಿಗೂ ಬಹುಮತ ಬರಲ್ಲ, ಎನ್ ಡಿ ಎ ಒಕ್ಕೂಟಕ್ಕೂ ಬಹುಮತ ಬರಲ್ಲ, ಎನ್ ಡಿ ಎ ಒಕ್ಕೂಟಕ್ಕೂ ಕೂಡ ಬರಲ್ಲ, ಬಹುಮತ ಬರಲ್ಲ. ಸರಳ ಬಹುಮತವನ್ನು ಎನ್ ಡಿ ಎ ಒಕ್ಕೂಟ ಪಡೆಯಲ್ಲ ಅಂತ ಹೇಳ್ತಾ ಇದ್ದಾವೆ. ಎನ್ ಡಿ ಎ ತನ್ನ ಮಿತ್ರ, ಬಿಜೆಪಿ ತನ್ನ ಮಿತ್ರ ಪಕ್ಷಗಳೊಂದಿಗೆ ಸೇರಿ ಇನ್ನೂರ ಮೂವತ್ತೈದರಿಂದ ಇನ್ನೂರ ನಲವತ್ತರ ಗಡಿಯನ್ನು ದಾಟಲ್ಲ, ಇನ್ನೂರ ಮೂವತ್ತೈದರಿಂದ ಇನ್ನೂರ ನಲವತ್ತು ಸ್ಥಾನವನ್ನ ಗೆಲ್ಲುತ್ತೆ. ಹಾಗಾದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತಾ ಅಂದ್ರೆ ಖಂಡಿತ ಇಲ್ಲ. ಕಾಂಗ್ರೆಸ್ ಕೂಡ ಸರಳ ಬಹುಮತವನ್ನು ಪಡೆಯಲು ಸಾಧ್ಯ ಇಲ್ಲ. ಕಾಂಗ್ರೆಸ್ ಇನ್ನೂರ ಮೂವತ್ತೈದರಿಂದ ಇನ್ನೂರ ಮೂವತ್ತರಿಂದ ಇನ್ನೂರ ಮೂವತ್ತೈದು ಸ್ಥಾನಗಳಲ್ಲಿ ಗೆಲ್ಲೋದು ಕಷ್ಟ ಅಂತ ಹೇಳ್ತಾ ಇದೆ ಈ ಒಂದು ಸರ್ವೆ ಸಂಸ್ಥೆ. ಜೊತೆಗೆ ಅದರ್ಸ್ ಅಂದ್ರೆ ಅರವತ್ತರಿಂದ ಅರವತ್ತೈದು ಜನ ಅದರ್ಸ್ ಗೆಲ್ತಾರೆ. ಪಕ್ಷೇತರರು ಅರವತ್ತು ಅಂದ್ರೆ ಯಾರು ಯಾವುದೇ ಮೈತ್ರಿಕೂಟವನ್ನು ಒಂದಿಗೆ ಗುರುತಿಸ್ಕೊಳ್ಳದೆ ಇರ್ತಕ್ಕಂಥ ಟಿ ಎಂ ಸಿ ಇರ್ಬೋದು, ವೈ ಎಸ್ ಆರ್ ಪಿ ಇರ್ಬೋದು, ಅಥವಾ ಇದ ಇತರರೆಲ್ಲ ಇರ್ಬೋದು, ಇವರೆಲ್ಲರೂ ಕೂಡ ಅರವತ್ತರಿಂದ ಅರವತ್ತೈದು ಸ್ಥಾನಗಳಲ್ಲಿ ಗೆಲ್ತಾರೆ ಅಂತ ಈ ಒಂದು ಸಮೀಕ್ಷೆ ಹೇಳ್ತಾ ಇದೆ. ಈ ಸಮೀಕ್ಷೆ ಪ್ರಕಾರ ಭಾರತದಲ್ಲಿ ಈ ಬಾರಿ ಅತಂತ್ರ ಲೋಕಸಭೆ ನಿರ್ಮಾಣ ಆಗುತ್ತೆ. ಜೊತೆಗೆ ಟಿ ಎಂ ಸಿ ಮಮತಾ ಬ್ಯಾನರ್ಜಿ ಅವರು ಅತಿ ಹೆಚ್ಚು ಮುಖ್ಯ ಆಗ್ತಾರೆ. ಮಮತಾ ಮಮತಾ ಬ್ಯಾನರ್ಜಿ ಮತ್ತೆ Y S R C P ಯಾರಿಗೆ ಸಪೋರ್ಟ್ ಅನ್ನ ಮಾಡ್ತಾರೋ ಅವರು ಕೇಂದ್ರದಲ್ಲಿ ಅಧಿಕಾರವನ್ನ ಮಾಡ್ತಾರೆ ಅಂತ ಹೇಳ್ತಾ ಇದೆ ಈ ಒಂದು ಸರ್ವೆ ರಿಪೋರ್ಟ್. ಈ ಒಂದು ಸರ್ವೆ ರಿಪೋರ್ಟ್ ಪ್ರಕಾರ ಮಮತಾ ಬ್ಯಾನರ್ಜಿ ಅವರು ತುಂಬಾ ವರ್ಷಗಳಿಂದ ಪ್ರಧಾನಮಂತ್ರಿ ಹುದ್ದೆ ಮೇಲೆ ಕಣ್ಣಿಟ್ಟು ಕೂತಿದ್ದಾರೆ. ಸೊ ಈ ಬಾರಿ ಅತಂತ್ರ ಲೋಕಸಭೆ ನಿರ್ಮಾಣ ಆದ್ರೆ ಮಮತಾ ಬ್ಯಾನರ್ಜಿ ಅವರು ಪ್ರಧಾನಮಂತ್ರಿ ಆಗ್ಲಿಕ್ಕೆ ಆಸೆಯನ್ನ ಪಡ್ತಾರೆ. ಜೊತೆಗೆ ಎಲ್ಲರನ್ನ ಒಗ್ಗೂಡಿಸಿ ಏನು ಮೋದಿ ವಿರೋಧಿ ಬಣಗಳಿದ್ದಾವೆ, ಜೊತೆಗೆ ಮೈತ್ರಿಕೂಟದಿಂದ ಹೊರಗಿರ್ತಕ್ಕಂಥವ್ರನ್ನೂ ಕೂಡ ಸೇರಿಸಿ ಈ ಭಾರತದ ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ಇಂಡಿಯಾ ಒಕ್ಕೂಟ Mamata Banerjee, Y S R C P ಯಾರೆಲ್ಲರೂ ಅಂದ್ರೆ ಮೋದಿ ವಿರೋಧಿಯಾಗಿ ಗುರುತಿಸ್ಕೊಂಡಿದ್ದಾರೋ, ಮೋದಿ ವಿರುದ್ಧ ಚುನಾವಣೆಯನ್ನು ಎದುರಿಸ್ತಿದ್ದಾರೋ, ಮೋದಿ ಬಣದ ವಿರುದ್ಧ ಚುನಾವಣೆಯನ್ನು ಎದುರಿಸ್ತಿದ್ದಾರೋ, ಎನ್ ಡಿ ಎ ಕೂಟದ ವಿರುದ್ಧ ಚುನಾವಣೆಯನ್ನು ಎದುರಿಸ್ತಿದ್ದಾರೋ ಅವ್ರನ್ನೆಲ್ಲ ಒಟ್ಟಿಗೆ ತಂದು ಇಂಡಿಯಾ ಮೈತ್ರಿಕೂಟ ಸರ್ಕಾರವನ್ನು ರಚನೆ ಮಾಡಬಹುದು. ಟಿ ಎಂ ಸಿ ಯಾವುದೇ ಕಾರಣಕ್ಕೂ ಎನ್ ಡಿ ಎ ಮೈತ್ರಿಕೂಟಕ್ಕೆ ಅವರು ಬೆಂಬಲವನ್ನು ಕೊಡಲ್ಲ. ಟಿ ಎಂ ಸಿ ನೇರವಾಗಿ ಇಂಡಿಯಾ ಮೈತ್ರಿಕೂಟಕ್ಕೆ ಬೆಂಬಲವನ್ನ ಕೊಡ್ತಾರೆ. ಸೊ ಹಾಗಾಗಿ ಇಂಡಿಯಾ ಮೈತ್ರಿಕೂಟ ಹೆಚ್ಚು ಹೆಚ್ಚು ಕಮ್ಮಿ ಸರ್ಕಾರವನ್ನು ರಚನೆ ಮಾಡುವ ಹಂತಕ್ಕೆ ಹೋಗುತ್ತೆ. ಯಾಕೆಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಸ್ಥಾನಗಳಲ್ಲಿ ಟಿ ಎಂ ಸಿ ಗೆಲುವನ್ನ ಸಾಧಿಸುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಅದೇ ರೀತಿ ವೈ ಎಸ್ ಆರ್ ಪಿ ಕೂಡ ಹದಿನೆಂಟರಿಂದ ಹತ್ತೊಂಬತ್ತು ಲೋಕಸಭಾ ಸ್ಥಾನಗಳನ್ನ ಗೆಲ್ಲುತ್ತೆ ಅನ್ನೋ ಮಾತಿದೆ. ಸೊ ಹಾಗಾಗಿ ಇಂತಹ ಪಕ್ಷಗಳನ್ನ ಒಗ್ಗೂಡಿಸಿಕೊಂಡು ಮಮತಾ ಬ್ಯಾನರ್ಜಿ ಅವರು ಈ ಬಾರಿ ದೇಶದ ಪ್ರಧಾನಮಂತ್ರಿ ಆಗ್ತಾರೆ, ಅಚ್ಚರಿ ಅಭ್ಯರ್ಥಿಯಾಗಿ ಎಂಟ್ರಿ ಆಗ್ತಾರೆ ಅಂತ ಹೇಳ್ತಾ ಇದೆ. ಜೊತೆಗೆ ಈ ಬಾರಿ ಮಹಿಳಾ ಅಭ್ಯರ್ಥಿಯ ಮಹಿಳೆಯೇ ಪ್ರಧಾನಮಂತ್ರಿ ಆಗ್ತಾರೆ ಅಂತ ಹಲವಾರು ಜ್ಯೋತಿಷಿಗಳು ಹೇಳಿದ್ದಾರೆ. ಸೊ ಹಾಗಾಗಿ ಈ ಬಾರಿ ದೇಶದ ಪ್ರಧಾನಮಂತ್ರಿಯಾಗಿ ದೀದಿ ಆಯ್ಕೆ ಆಗೋದ್ರಲ್ಲಿ ಯಾವುದೇ ಅಚ್ಚರಿ ಇಲ್ಲ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.